ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಕೆಲವು ಅಕ್ಕ ತಂಗಿಯರು ಅಡುಗೆ ಮಾಡಿದ ತಕ್ಷಣ ಗ್ಯಾಸ್ ಸ್ಟವ್ ಅನ್ನು ಸ್ವಚ್ಛಗೊಳಿಸುತ್ತಾರೆ. ಆದರೆ ಈ ಸಣ್ಣ ಅಭ್ಯಾಸವು ನಿಮ್ಮ ಮನೆಯಲ್ಲಿ ದೊಡ್ಡ ಸಮಸ್ಯೆಗಳನ್ನು ತರಬಹುದು ಎಂದು ನಿಮಗೆ ಗೊತ್ತಿದೆಯೇ? ಶಾಸ್ತ್ರಗಳ ಪ್ರಕಾರ ಸ್ಟವ್ ಕೇವಲ ಕಬ್ಬಿಣ ಅಥವಾ ಸ್ಟೀಲ್ನ ತುಂಡಲ್ಲ, ಅದು ನಿಮ್ಮ ಮನೆಯ ಲಕ್ಷ್ಮೀ ದೇವಿಯ ಆಸನವಾಗಿದೆ. ಹಾಗಿದ್ರೆ ಅಡುಗೆ ಮಾಡಿದ ತಕ್ಷಣ ಅದನ್ನು ಸೋಪಿನಿಂದ ತೊಳೆಯುವುದು ಸರಿಯೇ? ಶಾಸ್ತ್ರಗಳು ಹೇಳುವಂತೆ ಮನೆಯ ಸ್ಟವ್ ಒಂದು ಜೀವಂತ ಶಕ್ತಿಯಾಗಿದ್ದು ಅದು ನಿಮ್ಮ ಕುಟುಂಬದ ಸಂತೋಷ ಮತ್ತು ಆರೋಗ್ಯದೊಂದಿಗೆ ಸಂಬಂಧ ಹೊಂದಿದೆ. ಗರುಡ ಪುರಾಣದಲ್ಲಿ ಈ ವಿಷಯವನ್ನು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಅಡುಗೆ ಮನೆಯ ಸ್ಟವ್ ನಿಮ್ಮ ಮನೆಯ ಸುಖ, ಶಾಂತಿ ಮತ್ತು ಆಯಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ಸ್ಟವ್ ಅಸಂತುಷ್ಟಗೊಂಡರೆ ಮನೆಯ ಸಂಪತ್ತು, ಸಂಬಂಧಗಳು ಮತ್ತು ಆರೋಗ್ಯವು ಹದಗೆಡುತ್ತದೆ. ಹಾಗಾದ್ರೆ ಅಡುಗೆ ಮಾಡಿದ ತಕ್ಷಣ ಸ್ಟವ್ ಅನ್ನು ಸ್ವಚ್ಛಗೊಳಿಸಬೇಕೇ ಅಥವಾ ಬೇಡವೇ? ಅಕಸ್ಮಾತ್ ಆಗಿ ಮಾಡಿದ್ರೂ ಸಹ ಯಾವ ದಿನ ಸ್ವಚ್ಛಗೊಳಿಸುವುದು ಒಳ್ಳೆಯದು? ಯಾವ ದಿನಗಳಲ್ಲಿ ಈ ತಪ್ಪನ್ನು ಮಾಡಬಾರದು? ಫ್ರೆಂಡ್ಸ್, ಈ ಸಂಪೂರ್ಣ ರಹಸ್ಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ lakshmidevi ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಫ್ರೆಂಡ್ಸ್, ಸ್ಟವ್ ಅನ್ನು ಪವಿತ್ರವಾಗಿಡುವ ಸರಿಯಾದ ವಿಧಾನಗಳನ್ನು ಪ್ರತಿಯೊಬ್ಬ ಗೃಹಿಣಿಯು ಸಹ ತಿಳಿದುಕೊಳ್ಳಲೇಬೇಕು. ಸ್ಟವ್ ಕೇವಲ ಒಂದು ಯಂತ್ರವಲ್ಲ, ಅದು ನಿಮ್ಮ ಕುಟುಂಬದ ಸಂಪತ್ತು, ಆರೋಗ್ಯ ಮತ್ತು ಮಾನಸಿಕ ಶಾಂತಿಗೆ ಆಧಾರ. ಶಾಸ್ತ್ರಗಳ ಪ್ರಕಾರ ಇದು ಮನೆಯ ಅಗ್ನಿಕುಂಡ. ಇಲ್ಲಿ ದೇವತೆಗಳು ನೆಲೆಸುತ್ತಾರೆ. ಅಡುಗೆ ಮನೆಯ ಸ್ಟವ್ ಮನೆಯ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಅನ್ನವನ್ನು ಬೇಯಿಸಲಾಗುತ್ತದೆ ಮತ್ತು ಅನ್ನವೇ ಪ್ರಾಣ. ಗರುಡ ಪುರಾಣ ಹೇಳುವಂತೆ ಎಲ್ಲಿ ಅನ್ನವಿರುತ್ತದೆಯೋ ಅಲ್ಲಿ lakshmidevi ನೆಲೆಸಿರುತ್ತಾಳೆ. ಆದ್ದರಿಂದ ಸ್ಟವ್ ಪೂಜನೀಯ ಸ್ಥಳವಾಗಿದೆ. ಸ್ಟವ್ ಸ್ವಚ್ಛವಾಗಿದ್ದರೆ lakshmidevi ಮನೆಯಲ್ಲಿ ನೆಲೆಸುತ್ತಾಳೆ. ಆದರೆ ಅದು ಕೊಳಕಾಗಿದ್ದರೆ ಮನೆಯಲ್ಲಿ ರೋಗಗಳು, ಧನ ನಷ್ಟ ಮತ್ತು ಕಲಹಗಳು ಉಂಟಾಗುತ್ತವೆ. ಸ್ಟವ್ ಮತ್ತು ಮಹಿಳೆಯರ ಮಧ್ಯೆ ಅವಿನಾಭಾವ ಸಂಬಂಧವಿದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಮಹಿಳೆಗೂ ಸ್ಟವ್ಗೂ ಗಾಢವಾದ ಸಂಬಂಧವಿದೆ. ಸ್ಟವ್ ಮಹಿಳೆಯ ಜೀವನ ಮತ್ತು ಭಾಗ್ಯದೊಂದಿಗೆ ಸಂಬಂಧ ಹೊಂದಿದೆ. ಸ್ಟವ್ ಪವಿತ್ರವಾಗಿದ್ದರೆ ಆಕೆ ಜೀವನ ಸುಖಮಯವಾಗಿರುತ್ತದೆ. ಅದು ಕೊಳಕಾಗಿದ್ದರೆ ಕಷ್ಟಗಳು, ರೋಗಗಳು ಮತ್ತು ದಾರಿದ್ರ್ಯ ಬರುತ್ತದೆ. ಇದು ವಾಸ್ತು ದೋಷ ಮತ್ತು pitrudosha ವನ್ನು ತರುತ್ತದೆ. ಇನ್ನು ಫ್ರೆಂಡ್ಸ್, vastushastra ದ ಪ್ರಕಾರ ಅಡುಗೆ ಮನೆಯ ಸ್ಟವ್ನ ದಿಕ್ಕು ನಿಮ್ಮ ಮನೆಯ ಸಂಪತ್ತು, ಆರೋಗ್ಯ ಮತ್ತು ಶಾಂತಿಯೊಂದಿಗೆ ಸಂಬಂಧಿಸಿದೆ. ಆಗ್ನೇಯ ಅಂದ್ರೆ ದಕ್ಷಿಣ ಪೂರ್ವ ಮೂಲೆ ಸ್ಟವ್ ಇಡಲು ಅತ್ಯಂತ ಶುಭವಾದ ದಿಕ್ಕು. ಇಲ್ಲಿ ಸ್ಟವ್ ಇದ್ದರೆ ಮನೆಯಲ್ಲಿ ದೇವತೆಗಳು ನೆಲೆಸುತ್ತಾರೆ. ಜೊತೆಗೆ ಸುಖ, ಶಾಂತಿ, ಸಂಪತ್ತು ವೃದ್ಧಿಯಾಗುತ್ತದೆ. ಅಡುಗೆ ಮಾಡುವಾಗ ಮುಖದ ದಿಕ್ಕು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡುವುದು ಅತಿ ಶುಭಕರ. ಪಶ್ಚಿಮ ಅಥವಾ ಉತ್ತರ ದಿಕ್ಕು, ಈ ದಿಕ್ಕಿನಲ್ಲಿ ಸ್ಟವ್ ಇದ್ದರೆ ಹಣ ನಿಲ್ಲುವುದಿಲ್ಲ ಮತ್ತು ದಾರಿದ್ರ್ಯ ಬರುತ್ತದೆ. ದಕ್ಷಿಣ ಅಥವಾ ನೈಋತ್ಯ ಮೂಲೆ, ಇಲ್ಲಿ ಸ್ಟವ್ ಇದ್ದರೆ ರೋಗಗಳು, ಅಪಘಾತಗಳು ಮತ್ತು ಸಾಲಗಳು ಹೆಚ್ಚಾಗುತ್ತವೆ. ಈಶಾನ್ಯ ಮೂಲೆ ಇದು ಅತ್ಯಂತ ದೊಡ್ಡ ದೋಷ. ಇಲ್ಲಿ ಸ್ಟೌವ್ ಇದ್ದರೆ ದೇವತೆಗಳು ಕೋಪಗೊಳ್ಳುತ್ತಾರೆ, pitrudosha ಉಂಟಾಗುತ್ತದೆ ಮತ್ತು ಕುಟುಂಬದಲ್ಲಿ ಕಲಹಗಳು ಹೆಚ್ಚಾಗುತ್ತವೆ. ಫ್ರೆಂಡ್ಸ್, ಈಗ ಸ್ಟೌವ್ ಅನ್ನು ಸ್ವಚ್ಛಗೊಳಿಸುವ ನಿಯಮಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಗರುಡ ಪುರಾಣ ಮತ್ತು vastushastra ದ ಪ್ರಕಾರ ಮಹಿಳೆಯು ಶ್ರದ್ಧೆ ಮತ್ತು ಪ್ರೀತಿಯಿಂದ ಸ್ಟೌವ್ ಅನ್ನು ಪವಿತ್ರವಾಗಿ ನೋಡಿಕೊಂಡರೆ ಆ ಮನೆಯಲ್ಲಿ ರೋಗಗಳು ದೂರವಾಗುತ್ತವೆ, ಪತಿಯೊಂದಿಗೆ ಪ್ರೀತಿ ಮತ್ತು ಬಾಂಧವ್ಯ ಉಳಿಯುತ್ತದೆ ಮತ್ತು ಧನ ಧಾನ್ಯಗಳಿಗೆ ಕೊರತೆ ಇರುವುದಿಲ್ಲ. ಅಡುಗೆ ಮನೆಯ ಪಾವಿತ್ರತೆಯು ಮನೆಯ ಸುಖ ಶಾಂತಿಯನ್ನು ನಿರ್ಧರಿಸುತ್ತದೆ, ಜೊತೆಗೆ ಸ್ಥಿರವಾಗಿಯೂ ಸಹ ನಿಲ್ಲುತ್ತದೆ. ಈ ಕಲಿಯುಗದಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳವೆಂದರೆ ನಿಮ್ಮ ಅಡುಗೆ ಮನೆ. ಆದರೆ ಬಹಳಷ್ಟು ಜನ ಇದರ ಪವಿತ್ರತೆಯನ್ನು ಗುರುತಿಸುವುದಿಲ್ಲ. ಅವರು ಅಡುಗೆ ಮನೆಯನ್ನು ಕೇವಲ ಅಡುಗೆ ಮಾಡುವ ಸ್ಥಳವೆಂದು ಭಾವಿಸುತ್ತಾರೆ. ಆದರೆ ನಿಜವೇನೆಂದರೆ ಇಲ್ಲಿಯೇ agnideva, ಅನ್ನಪೂರ್ಣೇಶ್ವರಿ ಮತ್ತು lakshmidevi ನೆಲೆಸಿರುತ್ತಾರೆ. ಫ್ರೆಂಡ್ಸ್, ಈಗ ಸ್ವಚ್ಛತೆಗೆ ಸಂಬಂಧಿಸಿದ ಕೆಲವು ನಿಯಮಗಳನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳಿ. ಸೂರ್ಯೋದಯದ ನಂತರವೇ ಸ್ಟೌವ್ ಹೊತ್ತಿಸಬೇಕು. ಮಧ್ಯರಾತ್ರಿ ಸ್ಟೌವ್ ಹೊತ್ತಿಸುವುದನ್ನು ಶಾಸ್ತ್ರಗಳು ನಿಷೇಧಿಸುತ್ತವೆ. ಹಾಗೆ ಮಾಡಿದರೆ ಅಗ್ನಿದೇವನು ಅಸಂತುಷ್ಟನಾಗುತ್ತಾನೆ, ಮನೆಯಲ್ಲಿ ದಾರಿದ್ರ್ಯ ನೆಲೆಸುತ್ತದೆ. ಸ್ಟೌವ್ ಹೊತ್ತಿಸುವ ಮೊದಲು ಅದಕ್ಕೆ ನಮಸ್ಕರಿಸಿ. ಅರಿಶಿಣದ ನೀರು ಅಥವಾ ಗೋಮೂತ್ರವನ್ನು ತೆಗೆದುಕೊಂಡು ಸ್ಟೌವ್ ಅನ್ನು ಸ್ಪರ್ಶಿಸಿ. ಗಂಗಾ ಜಲವಿದ್ದರೆ ಅದನ್ನು ಚಿಮುಕಿಸಿ. ಹೀಗೆ ಮಾಡುವುದರಿಂದ ಸ್ಟೌವ್ ಪವಿತ್ರವಾಗುತ್ತದೆ, ಅಗ್ನಿ ದೇವನು ಸಂತುಷ್ಟನಾಗುತ್ತಾನೆ. ಈ ನಿಯಮವನ್ನು ಪ್ರತಿದಿನ ಮಾಡಲು ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ವಾರಕ್ಕೊಮ್ಮೆಯಾದರೂ ಮಾಡಿ. ಸ್ವಚ್ಛಗೊಳಿಸದೇ ಇರುವ ಸ್ಟೌವ್ ಮೇಲೆ ಅಡುಗೆ ಮಾಡಬೇಡಿ. ಕೊಳಕಾದ ಸ್ಟೌವ್ ಮೇಲೆ ಮಾಡಿದ ಆಹಾರವು ಅಪವಿತ್ರವಾಗುತ್ತದೆ. ಅಂತ ಆಹಾರವು ಗ್ರಹಗಳನ್ನು ಮತ್ತು ದೇವತೆಗಳನ್ನು ಅಸಂತುಷ್ಟಗೊಳಿಸುತ್ತದೆ. ವಾರಕ್ಕೊಮ್ಮೆ ವಿಶೇಷವಾಗಿ ಸ್ವಚ್ಛಗೊಳಿಸಿ. ನಿಂಬೆ ಹಣ್ಣು ಮತ್ತು ಉಪ್ಪನ್ನು ಬೆರೆಸಿ ಸ್ಟೌವ್ ಅನ್ನು ಉಜ್ಜಿರಿ. ಮೂಲೆಗಳಲ್ಲಿರುವ ಕೊಳೆಯನ್ನು ಬ್ರಷ್ ನಿಂದ ತೆಗೆದುಹಾಕಿ. ಗ್ಯಾಸ್ ಪೈಪ್ ಮತ್ತು ವಾಲ್ವ್ ಅನ್ನು ಒದ್ದೆ ಬಟ್ಟೆಯಿಂದ ಒರೆಸಿ. ಅಲ್ಲಿ ಅತಿ ಹೆಚ್ಚು ಕೊಳೆ ಮತ್ತು ನಕಾರಾತ್ಮಕ ಶಕ್ತಿ ಸಂಗ್ರಹವಾಗುತ್ತದೆ. ವಾಸ್ತು ದೋಷವು ದೊಡ್ಡ ತಪ್ಪುಗಳಿಂದ ಬರುವುದಿಲ್ಲ, ಬದಲಿಗೆ ಸಣ್ಣ ಪುಟ್ಟ ಅಜಾಗರೂಕತೆಯಿಂದ ಬರುತ್ತದೆ. ಈ ಸಣ್ಣ ತಪ್ಪುಗಳು ನಮ್ಮ ಮನೆಯ ಸುಖ ಶಾಂತಿಯನ್ನು ಕಸಿದುಕೊಳ್ಳುತ್ತವೆ. ಫ್ರೆಂಡ್ಸ್, ಈಗ ಮಹಿಳೆಯರು ಮಾಡಬಾರದ ತಪ್ಪುಗಳ ಬಗ್ಗೆ ಹೇಳುತ್ತೇನೆ, ಗಮನವಿಟ್ಟು ಕೇಳಿ. ಮಹಿಳೆಯರು ಸ್ನಾನ ಮಾಡದೆ ಸ್ಟೌವ್ ಮೇಲೆ ಅಡುಗೆ ಮಾಡುವುದು. ಇಂದಿನ ಆಧುನಿಕ ಜೀವನದಲ್ಲಿ ಕೆಲವರು ಸ್ನಾನ ಮಾಡದೆ ಅಡುಗೆ ಮನೆಗೆ ಹೋಗುತ್ತಾರೆ. ಸ್ಟೌವ್ ಮುಟ್ಟುವುದು, ನೀರು ಕುಡಿಯುವುದು, ಅಡುಗೆ ಪ್ರಾರಂಭಿಸುವುದು ಮಾಡುತ್ತಾರೆ. ಆದರೆ ಶಾಸ್ತ್ರಗಳು ಇದನ್ನು ಸಂಪೂರ್ಣವಾಗಿ ನಿಷೇಧಿಸುತ್ತವೆ. ಸ್ನಾನ ಮಾಡದೆ ಸ್ಟೌವ್ ಮುಟ್ಟಿದರೆ ಅಡುಗೆ ಮನೆಯು ಶಕ್ತಿಯ ಅಪವಿತ್ರವಾಗುತ್ತದೆ. ಆ ಪವಿತ್ರತೆಯು ಆಹಾರದ ಮೇಲೆ ಪರಿಣಾಮ ಬೀರುತ್ತದೆ. ಇದನ್ನು ಅನ್ನ ದೋಷ ಎನ್ನುತ್ತಾರೆ. ಅನ್ನ ದೋಷದಿಂದ ಮನೆಯಲ್ಲಿ ಆಹಾರ ಮತ್ತು ಹಣದ ಕೊರತೆ ಉಂಟಾಗುತ್ತದೆ. ಅಡುಗೆ ಮನೆಯ ಡಬ್ಬಗಳು ಖಾಲಿಯಾಗುತ್ತವೆ, ಧನ ನಷ್ಟವಾಗುತ್ತದೆ. ರಾತ್ರಿ ಸ್ಟೌವ್ ಅನ್ನು ಕೊಳಕಾಗಿ ಬಿಡುವುದು ಮತ್ತೊಂದು ದೊಡ್ಡ ತಪ್ಪು. ಕೆಲವರು ರಾತ್ರಿ ಅಡುಗೆ ಮಾಡಿ ಸ್ಟೌವ್ ಅನ್ನು ಹಾಗೆ ಬಿಡುತ್ತಾರೆ. ಆದರೆ ಸ್ಟೌವ್ ಕೇವಲ ಕಬ್ಬಿಣ ಅಥವಾ ಸ್ಟೀಲ್ ಅಲ್ಲ. ಇಲ್ಲಿ ಅನ್ನಪೂರ್ಣೇಶ್ವರಿ ಮತ್ತು lakshmidevi ನೆಲೆಸಿರುತ್ತಾರೆ. ರಾತ್ರಿ ಸ್ಟೌವ್ ಕೊಳಕಾಗಿದ್ದರೆ ಈ ದೇವತೆಗಳು ಸಂತುಷ್ಟರಾಗುವುದಿಲ್ಲ.
ಮನೆಯಲ್ಲಿ ದಾರಿದ್ರ್ಯ, ರೋಗಗಳು ಮತ್ತು ಕಲಹಗಳು ಹೆಚ್ಚಾಗುತ್ತವೆ. ಸ್ಟವ್ ಅನ್ನು ತುಂಬಾ ದಿನಗಳವರೆಗೂ ಸ್ವಚ್ಛಗೊಳಿಸದೇ ಇರುವುದು ಮತ್ತೊಂದು ತಪ್ಪು. ಸೋಮಾರಿತನ, ಸಮಯದ ಅಭಾವ ಅಥವಾ ಅಜಾಗರೂಕತೆಯಿಂದ ಹೀಗೆ ಆಗುತ್ತದೆ. ಆದರೆ ಇದು ಮನೆಯ ವಾತಾವರಣವನ್ನು ಹಾಳು ಮಾಡುತ್ತದೆ. ಸ್ಟವ್ ಬಳಿ ಬಳಸಿದ ಪಾತ್ರೆಗಳನ್ನು ಇಡುವುದು ಕೂಡ ತಪ್ಪು. ಇದನ್ನು ಮಹಿಳೆಯರು ಮಾತ್ರವಲ್ಲ, ಪುರುಷರು ಸಹ ಮಾಡುತ್ತಾರೆ. ಸ್ಟವ್ ಬಳಿ ಬಳಸಿದ ಪಾತ್ರೆಗಳನ್ನಿಟ್ಟರೆ ನಕಾರಾತ್ಮಕ ಶಕ್ತಿ ಮತ್ತು ವಾಸ್ತು ದೋಷ ಬರುತ್ತದೆ. ಸ್ಟವ್ ಮೇಲೆ ವಸ್ತುಗಳನ್ನು ಇಡುವುದು ಮತ್ತೊಂದು ತಪ್ಪು. ಜಾಗದ ಅಭಾವದಿಂದ ಅಥವಾ ಅವಸರದಲ್ಲಿ ಪಾತ್ರೆಗಳು, ಡಬ್ಬಗಳನ್ನು ಇಡುತ್ತಾರೆ. ಹೀಗೆ ಮಾಡಿದರೆ ಸ್ಟವ್ನ ಶಕ್ತಿಯ ಪ್ರವಾಹಕ್ಕೆ ಅಡ್ಡಿಯಾಗುತ್ತದೆ. ಮನೆಯ ಕೆಲಸಗಳಲ್ಲಿ ಅಡೆತಡೆಗಳು ಬರುತ್ತವೆ, ಆಲೋಚನೆಗಳು ಅಪೂರ್ಣವಾಗುತ್ತವೆ ಮತ್ತು ಸಂಪತ್ತು ಕಡಿಮೆಯಾಗುತ್ತದೆ. ಆದ್ದರಿಂದ ಸ್ನಾನ ಮಾಡದೆ ಸ್ಟವ್ ಮುಟ್ಟಬೇಡಿ. ರಾತ್ರಿ ಸ್ಟವ್ ಅನ್ನು ಕೊಳಕಾಗಿ ಬಿಡಬೇಡಿ. ಬಳಸಿದ ಪಾತ್ರೆಗಳನ್ನು ಹತ್ತಿರ ಇಡಬೇಡಿ ಮತ್ತು ಸ್ಟವ್ ಮೇಲೆ ವಸ್ತುಗಳನ್ನು ಇಡಬೇಡಿ. ಸ್ಟವ್ ಕೇವಲ ಅಡುಗೆ ಮಾಡುವ ಸ್ಥಳವಲ್ಲ, ಅದು ನಿಮ್ಮ ಮನೆಯ ಸಂಪತ್ತು, ಸುಖ, ಶಾಂತಿ ಮತ್ತು ಲಕ್ಷ್ಮೀ ದೇವಿಯ ಪ್ರವೇಶ ದ್ವಾರ. ಅದನ್ನು ಅಪವಿತ್ರಗೊಳಿಸಿದರೆ ಸಮಸ್ಯೆಗಳು ತಪ್ಪಿದ್ದಲ್ಲ. ಫ್ರೆಂಡ್ಸ್, ಈಗ ಒಂದು ಆಧ್ಯಾತ್ಮಿಕ ರಹಸ್ಯವನ್ನು ಹೇಳುತ್ತೇನೆ. ಸ್ಟವ್ ಎನ್ನುವುದು ಅನ್ನವನ್ನು ಬೇಯಿಸುವ ಪವಿತ್ರ ಸ್ಥಳ. ಅನ್ನವೇ ಜೀವನಾಧಾರ, ಅನ್ನವೇ ಪರಬ್ರಹ್ಮ. ಶಾಸ್ತ್ರಗಳ ಪ್ರಕಾರ ಸ್ಟವ್ ಒಂದು ಪವಿತ್ರ ಯಂತ್ರ, ಒಂದು ದೇವಸ್ಥಾನ ಇದ್ದ ಹಾಗೆ. ಸ್ಟವ್ ಹೊತ್ತಿಸುವಾಗ ಕೇವಲ ಬಟನ್ ತಿರುಗಿಸಬೇಡಿ. ಗಾಯತ್ರಿ ಮಂತ್ರ ಅಥವಾ ಆಗ್ನೇಯ ನಮಃ ಎಂದು ಹೇಳಿ ಹೊತ್ತಿಸಿ. ಈ ಅಗ್ನಿಯಲ್ಲಿ ಅನ್ನಪೂರ್ಣೇಶ್ವರಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ಹೊಸ ಸ್ಟವ್ ಅನ್ನು ಮನೆಗೆ ತಂದಾಗ ಹಾಗೆಯೇ ಬಳಸಬಾರದು. ಮೊದಲು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಗಂಧವನ್ನು ಸಮರ್ಪಿಸಬೇಕು. ಏಕೆಂದರೆ ಅಗ್ನಿಗೆ ಅವುಗಳ ಆಶೀರ್ವಾದವಿಲ್ಲದಿದ್ದರೆ ಪೂರ್ಣ ಫಲ ಸಿಗುವುದಿಲ್ಲ. ಅಡುಗೆ ಮನೆಗೆ ಪ್ರವೇಶಿಸುವಾಗ ಅನ್ನಪೂರ್ಣೇಶ್ವರಿಯನ್ನು ಸ್ಮರಿಸಿ. ನಿಮ್ಮ ಅಡುಗೆ ಮನೆಯಲ್ಲಿ ದೇವರ ಕೋಣೆ ಇದ್ದರೆ ಅದ್ಭುತ, ಇಲ್ಲದಿದ್ದರೆ ಗಣೇಶ ಅಥವಾ ಲಕ್ಷ್ಮೀ ದೇವಿಯ ಚಿತ್ರವನ್ನು ಇಡಿ. ಅವರ ನಾಮಸ್ಮರಣೆಯೊಂದಿಗೆ ಸ್ಟವ್ ಹೊತ್ತಿಸಿದರೆ ಆ ಅಗ್ನಿಯು ಪವಿತ್ರ ಶಕ್ತಿಯಾಗಿ ಬದಲಾಗುತ್ತದೆ. ವಾರಕ್ಕೊಮ್ಮೆ ಸ್ಟವ್ ಅನ್ನು ಸ್ವಚ್ಛಗೊಳಿಸಿ ಅರಿಶಿಣ ಮತ್ತು ಗಂಧದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಇದು ಸಂಪತ್ತು ಮತ್ತು ಸುಖವನ್ನು ತರುತ್ತದೆ. ಸ್ಟವ್ ಮೇಲೆ ಮಾಡಿದ ಪ್ರತಿ ಆಹಾರವು ಪ್ರಸಾದವಾಗುತ್ತದೆ. ಹೊಸ ಸೊಸೆ ಮನೆಗೆ ಬಂದಾಗ ಅವಳ ಮೊದಲ ಅಡಿಗೆಯು ಬಹಳ ಶುಭಪ್ರದವಾಗಿರುತ್ತದೆ. ಆ ದಿನ ಅವಳು ಮಾಡಿದ ಆಹಾರವನ್ನು ದೇವರಿಗೆ ಸಮರ್ಪಿಸಿ. ಇದು ಕೇವಲ ಆಚರಣೆಯಲ್ಲ, ಮನೆಯಲ್ಲಿ ಸೌಭಾಗ್ಯ ಮತ್ತು ಸಂಪತ್ತಿನ ದ್ವಾರವನ್ನು ತೆರೆಯುತ್ತದೆ. ಸ್ಟವ್ ಅನ್ನು ಅಡುಗೆಯ ಸಾಧನವಾಗಿ ನೋಡಬೇಡಿ, ಅದು ನಿಮ್ಮ ಮನೆಯ ದೇವಸ್ಥಾನ. ಅದನ್ನು ಗೌರವಿಸಿ. ಅದು ನಿಮಗೆ ಅನ್ನ, ಸಂಪತ್ತು ಮತ್ತು ಆಶೀರ್ವಾದವನ್ನು ನೀಡುತ್ತದೆ. ಫ್ರೆಂಡ್ಸ್, ಈಗ vastushastra ನಿಯಮಗಳನ್ನು ಸರಳವಾಗಿ ಹೇಳುತ್ತೇನೆ ಕೇಳಿ. ಸ್ಟವ್ ಯಾವಾಗಲೂ ಆಗ್ನೇಯ ಮೂಲೆಯಲ್ಲಿ, ಅಂದರೆ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿರಬೇಕು. ಇದು agnideva ನ ದಿಕ್ಕು. ಇಲ್ಲಿ ಸ್ಟವ್ ಇದ್ದರೆ ಸಂಪತ್ತು ಮತ್ತು ಆರೋಗ್ಯವನ್ನು ವೃದ್ಧಿಸುತ್ತದೆ. ಅಡುಗೆ ಮಾಡುವಾಗ ಮುಖವು ಪೂರ್ವ ದಿಕ್ಕಿಗೆ ಇರಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ಮತ್ತು ಕುಟುಂಬದಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಸ್ಟವ್ ಮತ್ತು ನೀರಿನ ಸ್ಥಳ ಒಂದಕ್ಕೊಂದು ಹತ್ತಿರ ಇರಬಾರದು. ಅಗ್ನಿ ಮತ್ತು ನೀರು ಒಂದೇ ಕಡೆ ಇದ್ದರೆ ವಾಸ್ತುದೋಷ ಉಂಟಾಗುತ್ತದೆ. ಇವುಗಳನ್ನು ಬೇರೆ ಬೇರೆ ದಿಕ್ಕುಗಳಲ್ಲಿ ಇಡಿ. ಪ್ರತಿದಿನ ಸ್ಟವ್ ಅನ್ನು ಸ್ವಚ್ಛಗೊಳಿಸಿ. ವಾರಕ್ಕೊಮ್ಮೆ ಅರಿಶಿನ, ಗಂಧ ಮತ್ತು ಗಂಗಾಜಲದಿಂದ ಪವಿತ್ರಗೊಳಿಸಿ. ಹೀಗೆ ಮಾಡಿದರೆ ಅನ್ನಪೂರ್ಣೇಶ್ವರಿಯ ಕೃಪೆ ಲಭಿಸುತ್ತದೆ. ಮೊದಲು ಮಾಡಿದ ರೊಟ್ಟಿಯನ್ನು ಗೋಮಾತೆಗೆ ಅರ್ಪಿಸಿ. ಇದು ಶುಭಪ್ರದ. ಮನೆಯಲ್ಲಿ ಅನ್ನಕ್ಕೆ ಎಂದಿಗೂ ಕೊರತೆಯಾಗುವುದಿಲ್ಲ. ಸ್ಟವ್ನ ಮೇಲೆ ದೇವರ ಕೋಣೆ ಇರಬಾರದು. ಒಂದು ವೇಳೆ ಅಡುಗೆ ಮನೆಯ ಮೇಲೆ ಮತ್ತೊಂದು ಮಹಡಿ ಇದ್ದರೆ ಸ್ಟವ್ ಇರುವ ಜಾಗದ ನೇರವಾಗಿ ಮೇಲೆ ದೇವರ ಕೋಣೆ ಇರಬಾರದು. ಹೊಸ ಸೊಸೆ ಮೊದಲ ಅಡುಗೆ ಮಾಡಿದಾಗ ಅದನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ. ಇದು ಕುಟುಂಬಕ್ಕೆ ಮಂಗಳಕರ. ಸ್ಟವ್ ಹಳೆಯದಾಗಿದ್ದರೆ ಅಥವಾ ಗ್ಯಾಸ್ ಪೈಪ್ ಹಾಳಾಗಿದ್ದರೆ ತಕ್ಷಣ ಬದಲಾಯಿಸಿ. ಹಾಳಾದ ಸ್ಟವ್ ನಕಾರಾತ್ಮಕ ಶಕ್ತಿಯನ್ನು ಮತ್ತು ದಾರಿದ್ರ್ಯವನ್ನು ತರುತ್ತದೆ. ಸ್ಟವ್ನ ಮುಂದೆ ಕನ್ನಡಿಯನ್ನು ಇಡಬೇಡಿ. ಕನ್ನಡಿ ಇದ್ದರೆ ಮನೆಯ ಖರ್ಚುಗಳು ಬಹಳವಾಗಿ ಹೆಚ್ಚಾಗುತ್ತವೆ. ಅಡುಗೆ ಮಾಡುವಾಗ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮೀ ದೇವಿಯನ್ನು ಸ್ಮರಿಸಿ. ಹೀಗೆ ಮಾಡಿದರೆ ಸ್ಟವ್ ಯಾವಾಗಲೂ ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಫ್ರೆಂಡ್ಸ್, ಈ ವಾಸ್ತು ನಿಯಮಗಳನ್ನು ಪಾಲಿಸಿದರೆ ಮನೆಯಲ್ಲಿ ಸಂಪತ್ತು ಮತ್ತು ಶಾಂತಿ ನೆಲೆಸುತ್ತದೆ. ಫ್ರೆಂಡ್ಸ್, ಈ ಮಾತುಗಳು ನಿಮ್ಮ ಹೃದಯವನ್ನು ತಟ್ಟಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹ ನೀಡಿ. ಜೈ ಶ್ರೀ ಕೃಷ್ಣ ವಾಸುದೇವ. ಧನ್ಯವಾದಗಳು.